ಹಾಯ್ ಎಲ್ಲರಿಗೂ, welcome back to my channel. ಖುಷಿಲಿ ಒಂದು ರೌಂಡ್ ಸುತ್ತಾಡ್ಬಿಟ್ಟು ಬಂದ್ವಿ. ಬಂದಾದಮೇಲೆ ಮನು ಬಂದ. ಮನು ಬಂದಿದ ತಕ್ಷಣನೇ ಇವರಿಬ್ಬರು ಸೇರಿಕೊಂಡು ಮನು, ಗುರು, ಗೋಕುಲ್ ಮೂರು ಜನನೂ ಸೇರಿಕೊಂಡ್ರು. ಅದಾದಮೇಲೆ ಸುಮ್ಮನೆ ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇದ್ದಾರೆ. ನಾನು ಬರ್ತಾ ಇದ್ದೀನೋ ಬರ್ತಾ ಇಲ್ವೋ ಪಾಪ ಅಂತ ತಿರುಗೂ ಕೂಡ ನೋಡ್ತಾ ಇಲ್ಲ ನನ್ನನ್ನು. ಎಷ್ಟಿರ್ಬೇಕು ಇವರಿಗೆ. ಆಮೇಲೆ ಇನ್ನೇನು ಮಾಡಲಿ ನಾನು, ನನ್ನ ಪಾಡಿಗೆ ನಾನು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ. ಇನ್ನೇನು ಮಾಡೋಕ್ಕಾಗುತ್ತಲ್ವಾ? ಮನೇಲಿ ಮಾತ್ರ ಜಿಗ್ದಾಡ್ತಿರ್ತೀಯಾ, ಇಲ್ಲಿ ಮಾತ್ರ ಕುತ್ಕೊಂಡಿರ್ತಾನೆ.
ಯಾವ್ದ್ರಲ್ಲಿ?
ಹಾ ಓ
ನಿಮ್ಮ ಮೊನ್ನೆ ವಿಡಿಯೋ ಮಾಡಿ ಕಳ್ಸಿದ್ವಿ ಇಬ್ರು ಮನೆ.
ಓ ಏನಾದ್ರೆ ಏನ್ ಸಿಗ್ತವೆ ಪೇಪರ್?
ಎಲ್ಲ ಬಿಡ್ತಿರ್ತಾರೆ.
ಹಾ, ಹುಡುಕ್ಬೇಕಾ?
ಅಯ್ಯ ಹೋಯ್ತೇನ ಗೋಕುಲ ಒಳಗಡೆ?
ಆದ್ರೆ ಮನೆಗಂತೆಪ್ಪ, ಆದ್ರೆ ಮನೆ ಕಂತೆ. ಹಾ,
ಹೋಯ್ತೇನ?
ಹೋಯ್ತಪ್ಪ. ಬಾ ಬಾ.
ಬಾ ಅಲ್ವಾನ, ಅಲ್ಲಿಂದ ಬರೋಣ ಬಾ.
ಎತ್ತ ಇದು ಎತ್ತ ಹೋಗಪ್ಪ ಮನೋಣ್ಣ ತಕೋ. ಅಲ್ಲಿಂದ ಮನೋಣ್ಣ ಮನೋಣ್ಣ ಅಂತ ಬಂದೆ. ಮನೋಣ್ಣ ಸಿಕ್ದಟ್ಕೆ ಮನೋಣ್ಣನ ಜೊತೆಗೆ ಹೋಗ್ತಾ ಇದ್ದಾನೆ ನೋಡಿ.
ಇಲ್ಲಿ ಬ ಈ ಬಂದಿರೋದ್ರಾಗ ಎಲ್ಲರೂ ಮಧ್ಯದಾಗ ನಾನೇ ಅನ್ಸುತ್ತೆ ಕುಳ್ಳಿ, ನಾನೇ ಕಾಣಿಸ್ತಿಲ್ಲ ಎಲ್ಲರ ಮಧ್ಯದಾಗೆ.
ಅಳುತ್ತ ಗೋಕುಲ್ ಅಳ್ತಾನೆ ನಮ್ಮ ಒಳಗೆ ಹೋದ್ರೆ.
ಜನ ಅಲ್ಲ. ಕೊಕ್ಕು ಮಗ್ನೆ, ಹೋಗು ಹೋಗು, ಆಟ ಆಡ ಹೋಗು.
ಹೋದ್ರೆ ನಿಮ್ಮ ಮನೇಲೆಲ್ಲ ಹಿಡ್ಕೊ ಗೋಕುಲ್ ಚಪ್ಪಲಿ ಹಿಡ್ಕೊ.
ಅಗಳ ಹೊತ್ತಕ್ಕೆ ಹೋಗ್ತಾ ಇದ್ದಾನೆ.
ಅಲ್ಲಿ ನೋಡವ್ನ ಎಲ್ಲಿಗೆ ಹೋಗವ್ನೆ
ಜೂಮ್ ಮಾಡು, ಜೂಮ್ ಮಾಡು.
ಅಲ್ಲ ಯಪ್ಪ, ಎಷ್ಟು ದೂರ, ಭಯನೇ ಇಲ್ಲ ನೋಡು, ಹಂಗೆ ಹತ್ತದವ್ನು ಅವನು.
ಆ ಕಡೆ ಬಾ, ಇಲ್ಲ ಅಂದ್ರೆ
ಆ ಸೊಂದಿ ಬಾಯಿಯಿಂದ ಬರ್ತಾವನೇನು ಇವಾಗ.
ಯಾರಾದ್ರೂ ಕೆಳಕ್ಕೆ
ಕೆಳಗ ಅವನು ಇವನು ಇಬ್ರು ಹೊಡ್ಕೊಂತಾರೆ.
ಅಗಳ ವೆಯ್ಟ್ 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 ಅದಕ್ಕೆ ವೆಯ್ಟ್ ನೆಕ್ಸ್ಟ್.
ಅವ್ರ ಮನು ಅಣ್ಣ ಆಟ ಆಡ್ಸಕ್ ಕಳ್ಸ್ಕೊಂಡು ಹೋಗಿದ್ದಾನೆ, ಅದಕ್ಕೆ ಹೋಗಿದ್ದಾನೆ ಆಟ ಆಡಕ್ಕೆ. ಒಂದ್ ನಿಮಿಷ ನಿಲ್ಲಾರ್ದಂಗೆ ಓಡೋಗವನೆ. ಅಲ್ಲೋಡು, ಅವ್ನ್ ಪಾಡ್ಗ ಅವನೇ ಹತ್ತದವ್ ನೋಡು, ಅಲ್ಲೋಡು, ಕಪ್ಪೆ ಕಪ್ಪೆ ಹತ್ತದಂಗೆ ಹತ್ತದವ್ನಿಗೆ. ಬೇರೆ ಮಕ್ಳೆಲ್ಲ ಸ್ವಲ್ಪ ದೊಡ್ಡವ್ರವ್ರೆ, ಇವರೇ ಚಿಕ್ಕವ್ರು ಅದ್ರ ಮಧ್ಯೆ ಅಲ್ವಾ? ಅದೊಂಥರ ತಿಮಿಂಗ್ಲ ಅಲ್ವಾ?
ಅಲ್ಲೋಡು ಅಲ್ಲೋಡು,
ಅದು ಒಂಥರ ತಿಮಿಂಗ್ಲ ಅದು, ಅದು ಕೆಳಗಡೆಯಿಂದ ಬರೋ ತರ ಬಿದ್ನಾ
ಅಗಳ ಬೀಳ್ತಾರೆ, ಏನಾಗಲ್ಲ.
ಎಲ್ಲದ ಮಾಯನೇ ಆಗೋದ್ನ?
ಬಾ ಬಾರೋ.
ಚೆನ್ನಾಗಿ ಆಟ ಆಡಿಸ್ದ ಅವ್ರ ಅಣ್ಣ. ಇವಾಗೆಲ್ಲ ಕರ್ಕೊಂಡು ಹೋಗ್ತಿದ್ದಾನೆ ಬೇರೆದಕ್ಕೆ. ಇದ್ರ ಯಾವ್ದಾಗಿ ಎತ್ಕೊಂಡೋಗಿ ಬಿಸಾಕ್ತಾನೆ ಇವಾಗ.
ಅವ್ನು ನೋಡ್ಕ ಹಂಗೆ. ಏನೋ ಮತ್ತೆ ನಮ್ಮ ಆಂಟಿ ಮಗ ಅಲ್ಲಾಸಿ ಬಾರೋ.
ಅವ್ನು ಯಾವ ಕಡೆ ಮಾಯ ಅಂತ ಅವನಿಗೆ ಗೊತ್ತಿಲ್ಲ, ಎಲ್ಲ ಹೋಗೋರು ಅವನು. ಇದನ್ನು ಚೆನ್ನಾಗಿದೆ ಒಂಥರ, ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾನೆ ಅವ್ರ ಅಣ್ಣ ಅವ್ರ ಜೊತೆ ಬಂದು. ಅವ್ರ ಮನೋಣ್ಣ ಕರ್ಕೊಂಬ ಕರ್ದಿರೋದು, ಅವ್ರ ಪಪ್ಪ ಕರ್ಕೊಂಬಂದವ್ರೆ. ನಿನ್ ಮಗ ನೋಡೋದ್ ಆಡೋದ್ ನೋಡಿ ಖುಷಿನಾ?
ಏ ಅವನೆಲ್ಲಿ ಕಳ್ದಾಗ ನೋಡ.
ಕಳ್ದಾದ್ರೆ ನೀನೇ ತಂದ್ಕೊಡ್ಬೇಕು.
ಏ ಗೋಕುಲ್
ಸಾಕ್ ಬಾ.
ಬಾ ಸಾಕ್ ಬಾ ಸಾಕ್ ಬಾ, ಇನ್ನೊಂದ್ಸರಿ ಬರುತ್ತೆ ಬಾ. ಚೆನ್ನಾಗ್ ಆಡ್ದ? ಆ ಖುಷಿನ ಮಗ್ನೆ? ಎಷ್ಟು ಖುಷಿ? ಅವ್ನು ಹಿಡಿಯಕ್ ಆಗ್ತಿಲ್ಲ ನೋಡಿ, ಎಷ್ಟು ಬೇಗ ಬೇಗ ಹೋಗ್ತಾನೆ.
ತಲೆ ಮೇಲೆ ಹಾಕತ್ಯೋ.
ಹಾಕು ಮಗ್ನೆ. ಅಮ್ಮ ಕತ್ಲಿಲ್ಲಿ ತುಂಬಾ ಕತ್ಲು, ಕತ್ತೊಳಗಡೆ ಸಖತ್ತಾಗಿ ಎಸಿತಾ ಇದ್ದಾನೆ ಗೋಕುಲ, ಅದ್ರ ಮೇಲೆ ಎಸೆಯಕ್ಕಾಗ್ತಾ ಇಲ್ಲ. ಯಾಕೆ ಮಗ್ನೆ ಸಾಕಾ? ಆಟ ಆಡೋಗು ಸಾಕಾ? ಖುಷಿನಾ? ಹೊರಗೆ ಬಂದ್ವಿ. ಸಖತ್ ಎಂಜಾಯ್ ಮಾಡ್ತಾ ಇದ್ದಾನೆ ಗೋಕುಲ್ ಇಲ್ಲಿ ಮಾತ್ರ. ಅವ್ನು ನಮ್ಮ ನನ್ನ ಹತ್ರ ಬರ್ತಾನೆ ಇಲ್ಲ, ಎಲ್ಲಿ ನಾನು ಕರ್ಕೊಂಡು ಮನೆಗೆ ಹೋಯ್ತೀನೇನೋ ಅಂತ. ಗೋಕುಲ್ ಅವ್ರ ಅಪ್ಪ ಮನು ಅವ್ರ ಹತ್ರನೇ ಇದ್ದಾನೆ, ನನ್ನ ಹತ್ರ ಬರ್ತಾನೆ ಇಲ್ಲ. ಹಾ ಖುಷಿನಾ? ನಡಿ ಮನೆಗೆ ಹೋಗೋಣ ಬಾ.
ಬಾ.
ಊರ್ ಕಡೆ ಆದ್ರೆ ಪರವಾಗಿಲ್ಲ, ಹೊರಗಡೆ ಆಟ ಆಡ್ತಾವ್ರೆ. ನಾವೆಲ್ಲ ಮನೇಲೆ ಕೂಡಾಕೊಂಡಿರ್ತೀವಿ ಬೆಂಗಳೂರಲ್ಲಿ. ಮಕ್ಳಿಗೆ ಈ ತರ ಚೆನ್ನಾಗಿರುತ್ತೆ ಹೊರಗಡೆ ಬಂದು ಆಟ ಆಡಕ್ಕೆ, ಒಂಥರ ಅವ್ರಿಗೆ ಖುಷಿ ಆಗುತ್ತೆ.
So those who played in the previous game, you can
ಎಲ್ಲರಿಗಿಂತ ಅವ್ರಿಗಿಂತ ನಮಗ್ ಖುಷಿ ಆಗುತ್ತೆ ಅವ್ರು ಆಟ ಆಡೋದು ನೋಡಿ. ತುಂಬಾ ಜನ ಮಕ್ಳು ಇಲ್ಲಿ, ಸಖತ್ತಾಗಿದೆ. ಆಡು ಮಗ್ನೆ. ಅವನು ಅವ್ರ ಪಪ್ಪ ಒಂದ್ ಹಾಕಿದ್ರು, ಅದಾದ್ಮೇಲೆ ಆಟ ಆಡೋ ಅಂದ್ರೆ ಆಟ ಆಡ್ಲಾರ್ದಂಗೆ ಅಲ್ಲಿ ಹೋಗ್ತಾ ಇದ್ದಾನೆ.
So team is here and
ಈ ತರ ಡೈಲಿ ಕರ್ಕೊಂಬಂದ್ರು ಕಮ್ಮಿನೇ ಅವನಿಗೆ.
ಒಂದು ಗೋಣಿ ಇಕ್ಕಿರ್ತಾರೆ ಆ ಸ್ಟಾರ್ ಹತ್ರ. ಅಲಾಸಿ ಅಲಾಸಿ ಅಲಾಸಿ.
ಅಂತವೆಲ್ಲ ಎಲ್ಲ ಆಡ್ತಾನ ಅವನು, ಇನ್ನು ಸಣ್ಣವನಲ್ಲ. ಈ ಗೇಮ್ ಸೂಪರ್ ಆಗಿತ್ತು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ಆಡ್ತಾ ಇದ್ದಿದ್ದಂಥ ಗೇಮ್ ಇದೆ. ಮಕ್ಕಳು ತುಂಬ ಜನ ಇದ್ರು ಇಲ್ಲಿ. ತುಂಬ ಮ್ಯೂಸಿಕ್ ಇತ್ತಂತ ನಾನೇ ಮ್ಯೂಟ್ ಮಾಡಿದ್ದೀನಿ. ಅವೇ ಆಡ್ಲಾರ್ದ ನೀವದ್ದೇ ಆಡ್ತಾರೆ ಇವನು.
please.
ಇವಾಗ ಇದು ಆಟ ಆಡ್ತಾವನೆ ದೊಡ್ಡ ಮನುಷ್ಯ.
Sir, music, music, please. Come on. Music, one more time, music, please.
Wow super ಮಗ್ನೆ.
And you know what? I want all of you be here because your favorite cartoon character is coming here. I don't know which is your favorite cartoon character, but we have a special Toon Star for you, and I want you to be here and just enjoy with Toon Star. Okay, so everybody. Okay, everybody, can you sit? Can you sit? Can you please come forward and sit? Very famous Toon Star.
ಇವರು ನನ್ Video ಮಾಡ್ತೀನಿ ಅಂತ ಬಂದಿರೋದು, ನಾನ್ ಮಾತ್ರ ಇವ್ರು ವಿಡಿಯೋ ಮಾಡ್ತೀನಿ, ಇವ್ರು ಮಾತ್ರ ನನ್ ವಿಡಿಯೋ ಮಾಡ್ತಾ ಇಲ್ಲ.
And also, I have a very
ಮೋಸ, ದಗ,
ನಾನು
special
ವಂಚನೆ.
ಕ್ಯಾಮ್ರಾಮ್ಯಾನ್ ಅಲ್ಲ ಅದಕ್ಕೆ,
ಹಾ,
announcement from Classmate.
ನಾನು ಕ್ಯಾಮ್ರಾಮ್ಯಾನ್ ಅಲ್ಲ ಅದಕ್ಕೆ.
ಕ್ಯಾಮ್ರಾಮ್ಯಾನ್
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
I heartily welcome and super quality.
ಇವ್ರನ್ನೇ ತೋರಿಸ್ಕೊಂಡು ಸಾಕು.
Okay, and ladies and gentlemen, and the parents and the kids, all
ಅವಾಗಿಂದ ಇವ್ರದ್ದೇ ವಿಡಿಯೋ ಮಾಡ್ತಿದ್ದೀನಿ, ನಾನು ವಿಡಿಯೋನೇ ಮಾಡ್ಕೊಂತ ಇಲ್ಲ. ಕೇಳಿದ್ರೆ cameraman ಅಲ್ಲ ನಾನು ಅಂತವ್ರೆ.
very special, special, special announcement.
ಇದ್ಯಾವುದೋ ಬೇರೆ ಮಾಡ್ತಾವ್ರೆ, ಈಗ ನೋಡೋಣ. ಹ್ಮ್, ಏನಿದು?
ಏನಿದು? ಏನ್ ಗೇಮು? Laser base.
ದಾಟ್ಕೊಂಡು
You ಹ್ಞೂ, ಹೋಗು ಹೋಗು, ದಾಟು ದಾಟು.
close ಮಾಡಿ, ಕ್ಲೋಸ್ ಮಾಡಿ, ದಾಟು.
ಇವನೇನೋ ದೊಡ್ಡ ಫೈಟರ್ ಮ್ಯಾನ್ ಥರ ಎಗರ್ಕೊಂಡು ಹೋಯ್ತವನೆ. ಬಾ ಬಾ ಬಾ, ದಾಟ್ಕೊಂಬಾ. ಬಂದ.
ಹಂಗಲ್ಲಮ್ಮ, ದಾಟ್ಕೊಂಡ್ ಬರ್ಬೇಕು. ಬಾ.
ಅವಾಗಿಂದ ಹೋಗ್ಲಿ ಅಂತ ಎಲ್ಲಾರ್ದು ವಿಡಿಯೋ ಮಾಡ್ತಾ ಇದ್ರೆ ಇವ್ರುಗಳು ಹೇಳೋದು ಹೆಂಗ್ ಗೊತ್ತಾ, ನಾನೇನು ಕ್ಯಾಮ್ರಾಮ್ಯಾನ್ ಅಲ್ಲ ವಿಡಿಯೋ ಮಾಡೋದಕ್ಕೆ, ನಿನ್ ವಿಡಿಯೋ ನೀನೇ ಮಾಡ್ಕೊ ಅಂತವ್ರೆ. ಇನ್ನೇನು ಮಾಡೋಕ್ಕಾಗಲ್ಲ ಅಂತ ನನ್ನ ವಿಡಿಯೋ ನಾನೇ ಮಾಡ್ಕೊಂತಿದ್ದೀನಿ. ಎಷ್ಟಂತ ಇವ್ರ ಮಕ್ಕಗಳೇ ತೋರಿಸ್ಕೊಳ್ಳಿ, ನನ್ನ ಮಕ್ಕಳು ತೋರ್ಸೋದು ಬೇಡವಾ?
ఏంటి బ్రో అంత మాట అన్నావు?
ಫೋಟೋ ತೆಗಿಯಕ್ಕಂತ ಹೋದ್ರೆ ಒಂದ್ ಹಗ್ಗ ತಗೊಂಡು ಎಳಿತಾವನೆ. ಇವತ್ ನೈಟ್ ಎಲ್ಲ ನಿದ್ದೆ ಮಾಡಲ್ಲ ಅವನು. ಬೇಕಾದ್ರೆ ನಾಳೆಯಿಂದ ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ ಅಂದ್ರು ಅನ್ನೆ. ಇದ್ಯಾವ್ದೋ ಮತ್ತೆ ಸ್ಟಾರ್ಟ್ ಮಾಡ್ದ. ಹಾ ಬಿಡು ಬಿಡು ನಿನ್ರಿ, ಯಾರೋ ಚುಚ್ಚು ಮಾಡೋರೇನು. Wow, just miss. ಬರ್ಬೇಕಾಗಿದ್ರೆ ಗಡತ್ತಾಗಿ ತಿನ್ಕೊಂಬಂದಿದೆ, ಎಲ್ಲ ಕರ್ಗೋಯ್ತು. ಓಡಾಡಿ ಓಡಾಡಿ ಗೋಕುಲಿಂದೆ. ಇವಾಗ ಇದು ಸೂಪರ್ ಆಗಿದೆ ಗೇಮ್. ಈ ತರ ಬಂದು ಈ ತರ ಹಾಕೊಂಡು ಒಂದ್ ಸಿಕ್ತು, ಇನ್ನೊಂದ್ ಕಾರ್ಡ್ ಸಿಕ್ತು. ವಾವ್, ಜ್ಯೂಸ್. ಒಂದ್ ನಿಮಿಷ ಸುಮ್ನೆ ಇರಲ್ಲ, ನೋಡ್ದೆ ನೋಡ್ತಾನೆ ಹಂಗೆ ಎಳ್ಕೊಂಡ್ ಎಳ್ಕೊಂಡು ಹೋಗ್ತಾರೆ.
Again, I'm telling you, all of you nobody gets the
ನಮ್ಗೆ ಗೊತ್ತಿರ್ಲಿಲ್ಲ, ಮನು ಫೋನ್ ಮಾಡಿದ್ರಂತೆ,
Are you guys excited to welcome?
ಹಂಗಾಗಿ ಬಂದಿದ್ದು. ಚೆನ್ನಾಗಿ ಎಂಜಾಯ್ ಮಾಡ್ದ ಗೋಕುಲು, ನಮಗೂ ಖುಷಿ ಆಯ್ತು. ಮನೆಗೆ ಯಾವಾಗ್ಲೂ ಕಟ್ಟಾಗ್ತಾ ಇದ್ವಿ, ಖುಷಿ ಖುಷಿ ಆಗಿದೆ ನಾವು ಅಷ್ಟೇ.
I can't hear. Come on, everybody, make some noise.
ಇವತ್ತು ವೀಕೆಂಡ್ ಅಲ್ಲೇ
ಗೋಕು ಹಾಯ್. ಹ್ಮ್ ಇಲ್ಲಿ ನೋಡ್ ಮಗ್ನೆ ಅಮ್ಮನ್ನ ಬರ್ತೀಯ ಡೈಲಿ ಅಂದ್ರೆ ಹ್ಞೂ ಅಂತ ನೋಡವನು.
ಬರ್ತಾನೆ.
ಗೋಕು ಹಾಯ್ ಮಾಡು ಮಗ್ನೆ. ಹಾಯ್. ಅಲ್ಲಿದ್ದಾನೆ. ಹಾಯ್ ಬಾಯ್ ಬಾಯ್ ಮಾಡು ಅಣ್ಣಂಗೆ. ಅಣ್ಣ ಬಾಯ್ ಏನು.
ಮನು ಅಣ್ಣ ಆಯ್ ಮಾಡಪ್ಪ, ಬಾಯ್
ಬಾಯ್ ಮಾಡಿ ಎಲ್ಲರಿಗೂ, ಬಾಯ್ ಬಾಯ್.
ಬಾಯ್ ಮಾಡು ಮನು ಅಣ್ಣ. ಯಾವಾಗ ಮುಗಿಯೋದು ನಿಮ್ದು ಇವೆಂಟು?
ಬರ್ತೀಯಾ ಬರಲ್ವ ಮಗ್ನೆ? ಬರ್ತೀಯಾ? ಖುಷಿ ಆಗ್ಬಿಟ್ಟ ನಮ್ ಗೋಕು ಮಗ್ನೆ. ಜಾನಿ ಜಾನಿ ಎಷ್ಟು ಖುಷಿ ಪಟ್ಟವನ್ನ ಅವ್ನು ಖುಷಿ ಪಡೋದ್ ನೋಡಿ ನಾವು ಖುಷಿ ಪಟ್ಟಿದೀವಿ. ಯಾಕಂದ್ರೆ ಫ್ರೆಂಡ್ಸ್ ಯಾವಾಗ್ಲೂ ಮನೇಲೇ ಇರೋನವನು, ಒಳಗಡೆನೆ ಯಾವಾಗ್ಲೂ ಕೂಡಾಕ್ತಾ ಇದ್ವಿ. ನಮ್ಮನೆ ಮುಂದ್ಗಡೆ ಮಣ್ಣಿನ ರೋಡ್ ಯಾವಾಗ್ಲೂ ಬಿದ್ದು ಗಾಯ ಮಾಡ್ಕೊಂತ ಇದ್ದ ಈ ನಡುವೆ, ಅದಕ್ಕೇನೆ ಪಾಪ ಹೊರಗಡೆ ಬಿಟ್ಟಿರ್ಲಿಲ್ಲ. ಖುಷಿ ಆಗೋಗ್ಬಿಟ್ಟು ತುಂಬಾ ದಿನ ಆದ್ಮೇಲೆ ಬಂದಿದ್ದಕ್ಕೆ.
ಚಪ್ಪಲಿ ಅಲ್ಲೇ ಬಿಟ್ಟಿದ್ದೀನಿ.
ಎಂತ ಕ್ಲಾಸ್ ಕೆಲಸ ಮಾಡೋರಂದ್ರೆ ಇವಾಗ ಇವ್ ಗೇಮ್ ಆಡ್ಸೋ ಗದ್ದಲದಲ್ಲಿ ಚಪ್ಲಿನೇ ಬಿಟ್ಟು ಬಂದಾರ ಗೋಕುಲ್, ಅದೆಲ್ಲಿ ಬಿಟ್ಟಾರೋ ಗೊತ್ತಿಲ್ಲ.
Here we go, Badrinath. Okay guys, before that we have one oath taking, okay? Please be in a line. Everybody be there. Make a straight line. Make a straight line, everybody. Yes. Be with there, just be with
ಆಟ ಆಡಿದ್ದೆಲ್ಲ ಆಯ್ತು, ತಿನ್ನೋ ಟೈಮ್ ಅಂತ ಇವಾಗ.